ಓಕೆ, ಇವಾಗ ಟಿಫನ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ನಮ್ಮ ಮಾಮ ಕರ್ಕೊಂಡು ಹೋಗ್ತಿದ್ದಾನೆ. ಎಲ್ಲಿ ಅಂತಂದರೆ ಯಾವ್ದು ಮಾಮ ಅದು?
Sinhagad fort,
Sinhagad fort ಮತ್ತು
Khadakwasla dam.
Khadakwasla dam ಅಂತೆ. ಸೊ ಪರ್ಫೆಕ್ಟಾಗಿ ಪ್ಲ್ಯಾನ್ ಮಾಡಿರಲಿಲ್ಲ ನಾವು, ಸಡನ್ಲಿ ಡಿಸೈಡ್ ಮಾಡಿದ್ದೀವಿ. ನೋಡೋಣ ಯಾವ ಥರ ಇರುತ್ತೆ ಅಂತ ಸಿಂಹಗಢ ಫೋರ್ಟು, ಮತ್ತು ಅಲ್ಲಿಗೆ ಹೋದ್ಮೇಲೆ ಏನೇನಾಗುತ್ತೆ ಅಂತ ನೋಡೋಣ ಬನ್ನಿ. ಮಧ್ಯದಲ್ಲಿ ಒಂದು ಚಿಕ್ಕ ಬ್ರೇಕ್ ಕೊಟ್ಟಿದ್ದೀವಿ. ಟೀ ಕುಡಿಯೋಣ ಅಂತಂದರು. ಟೀಕಿನ ಬೆಸ್ಟು ಎಳೆನೀರು, ಎಳೆನೀರು ಕುಡಿತಾ ಇದ್ದೀವಿ ಇವಾಗ. ಸಿಂಹಗಢ ಫೋರ್ಟ್ಗೆ ಬಂದಾಯಿತು. ಇವಾಗ ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಬೇಗ ಬರಬೇಕಾಗಿತ್ತು, ತುಂಬ ಲೇಟ್ ಆಯಿತು ನಾವು ಬಂದಿದ್ದು. ಅಂದ್ಕೊಂಡಿರಲಿಲ್ಲ ಇಲ್ಲಿಗೆ ಬರಬೇಕು ಅಂತ. ಸ್ಟಾರ್ಟಿಂಗ್ ಪಾಯಿಂಟಿಗೆ ಬಂದ್ವಿ, ಇದೇ ಸ್ಟಾರ್ಟಿಂಗ್ ಪಾಯಿಂಟು. ಸೊ ಎಷ್ಟು ಅವರ್ ಹತ್ತೀವಿ ಅಂತ ನೋಡೋಣ. ಸಾರಿ ಬಾಯ್ ಸಾಬ್, ಸಾರಿ, ಟೀಕೆ ಅಲ್ಲೇನು ಮೇ ದೇಖಾ ನೈತಾ. ನಮ್ಮ ಮಾಮ ಇನ್ನೂ ಹತ್ತಕ್ಕೆ ಸ್ಟಾರ್ಟು ಆಗಿಲ್ಲ, ಅಷ್ಟು ಬೇಗ ಮಲಾಯಿ ಕುಲ್ಫಿ ಅಂತಿದ್ದಾನೆ. ಇನ್ನು ಬಾಯ್ ಸಾಬ್ ಕಿತ್ನಾ ಸ್ಟೆಪ್ಸ್ ಹೈ?
इधर हो तक, इधर हो तक स्टेप।
ಹಾಂ ಬಸ್ ಕಿತ್ನಾ ವಕ್ತ್ ಲಗ್ ಸಕ್ತಾ ಹೈ?
चढ़ने को दस मिनट, घूमने को दो घंटे।
ದೋ ಘಂಟಾ ಚढ़ने के लिए दस मिनट बस इतना ही. ಹಾಂ ठीक है, thanks ಭಯ್ಯ. ಹತ್ತಕ್ಕೆ ಹತ್ತು ನಿಮಿಷ ಅಂತೆ, ಅಲ್ಲಿ ಸುತ್ತಾಡೋಕ್ಕೆ ಎರಡು ಮೂರು ಅವರ್ ಆಗಂತೆ. ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ. ಓಕೆ, ನೋಡೋಣ ಯಾವ ಥರ ಇರುತ್ತೆ. ದೂರ ದೂರದವರೆಗೂ ಬೆಟ್ಟನೇ ಇರೋದು, ಬಟ್ ಆದರೆ ಫುಲ್ಲು ಫಾಗು. ಇಷ್ಟೊತ್ತಾದರೂ ಫುಲ್ಲು ಫಾಗು, ಫುಲ್ಲು ಹೊಗೆ ಥರ ಏನೂ ಕಾಣಿಸ್ತಾ ಇಲ್ಲ.
ಕಲ್ಲಿನ ಕಟ್ಟಡ ಹೊರಗಡೆ ಅಷ್ಟೇ, ಬಟ್ ಒಳಗಡೆ ಸಿಂಗಲ್ ಬಂಡೆಯಲ್ಲೇ ಮಾಡಿದ್ದಾರೆ. ಇದೆಲ್ಲ ಯಾವುದು ಕಟ್ಟಿರೋದಲ್ಲ, ಕಂಪ್ಲೀಟ್ ಒಂದೇ ಬಂಡೆಲೇ ಇದೆ. ಕಂಪ್ಲೀಟ್ ಎಲ್ಲ ಒಂದೇ ಬಂಡೆಲೇ ಇರೋದು. ವಾವ್, ಯಾವ ಥರ ಇದೆ ನೀರು. ಏನಕ್ಕೋಸ್ಕರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಆದರೆ ಇದನ್ನು ಈ ಗುಹೆ ಒಳಗಡೆನೆ ಈ ಥರ ಹಳ್ಳಗಳು ಇದ್ದಾವೆ, ಇದನ್ನು ಮಾಡಿದ್ದಾರೆ. ಬಟ್ ಇದನ್ನು ಏನಕ್ಕೋಸ್ಕರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇದರದ್ದೇನಂತ ಇತಿಹಾಸ ಅದು ಇದೆಲ್ಲ ಏನೂ ಬರೆದು ಹಾಕಿಲ್ಲ. ಬಟ್ ಓಕೆ, ಚೆನ್ನಾಗಿದೆ. ಬಾರೆಹಣ್ಣು ನಮ್ಮ ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ ಇದು ಬಾರೆಹಣ್ಣು ಅಂತ.
ಹ್ಞೂ ಹ್ಞೂ
ನಮ್ಮ ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ತಿಂದು ಬೆಳೆದಿದ್ದೀವಿ ಇಬ್ಬರೂ ಕೂಡ. ಬಟ್ ಇವಾಗ ಇದು ಬೆಂಗಳೂರಲ್ಲೂ ಸಿಗುತ್ತೆ, ಬಟ್ ಇದು ಕಾಶಿ ಬಾರೆಹಣ್ಣು ಅಂತ ದೊಡ್ಡ ದೊಡ್ಡ ಸಿಗುತ್ತೆ, ಈ ಥರ ಚಿಕ್ಕ ಸಿಗಲ್ಲ. ಬಾರೆಹಣ್ಣು ತಿಂತಾ ಇದ್ದೀನಿ. ನಿನ್ನೆ ಇಷ್ಟೊತ್ತಲ್ಲಿ, ಇವಾಗ ಎಷ್ಟು ಮಾಮ ಟೈಮು? ಒಂದೂವರೆ ಅಲ್ಲ?
ಹಾಂ, ಒಂದೂವರೆ ಈಗ.
ಹಾಂ, ಒಂದೂವರೆ. ನಿನ್ನೆ ಇಷ್ಟೊತ್ತಲ್ಲಿ ಹೈವೇಲಿದ್ದೆ.
ಎಲ್ಲಿದ್ದೆ?
ಎಲ್ಲಿದ್ದೆ? ಹೈವೇಲಿದ್ದೆ.
ಹಾಂ ಹಾಂ,
ಬಟ್ ಇವತ್ತು ಇಷ್ಟು ಹೈಟಲ್ಲಿದ್ದೀನಿ. ತಿಂತಾ ಇದ್ದೀನಿ, ತಿರುಗ್ತಾ ಇದ್ದೀನಿ, ತಿಂತಾ ಇದ್ದೀನಿ, ತಿರುಗ್ತಾ ಇದ್ದೀನಿ.
ಇಲ್ಲಿ
ಇವಾಗ ನಾವು ಬಂದಿರೋದು ಪ್ಲೇಸು ಶಿವಾಜಿ ಥರನೇ ಇದೆ, ಬಟ್ ಆದರೆ ಅದು ತಾನಾಜಿ. ನಾರ್ಮಲಾಗಿ ಎಲ್ಲ ಕಡೆ ಸುತ್ತಾಡಿದ್ವಿ, ಬಿಸಿಲು ಜಾಸ್ತಿ ಇತ್ತು.
ಪುಣೆ ಹತ್ರ ಒಂದು ಸಿಂಹಗಢ ಫೋರ್ಟ್ ಅಂತ.
ಬಂದು ಕೂತ್ಕೊಂಡು ತಿನ್ನೋಣ ಅಂತ ಕೂತ್ಕೊಂಡಿದ್ದೀವಿ. ಕಾಂದಾ ಬಜಿ ಸ್ಪೆಷಲ್ ಇಲ್ಲಿ. ಕಾಂದಾ ಏನಿದು? ಮಟ್ಕಾ ದಹಿ ಜಿ ಎ ಹಾಂ
ಏ ಅವಿ ಇದು ಬಾಕ್ರಿ ಬಾಕ್ರಿ
ಬಾಕ್ರಿ. ಹಾಂ ಸರಿ, ಅದು ಮಟ್ ಹಾಂ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿದ್ರೆ ನಾನು ಕರೆಕ್ಟಾಗಿ ಹೇಳ್ತಿದ್ದೆ ಅದು.
ಅಲ್ಲ, ತಪ್ಪ ತಪ್ಪು ಹೇಳಕತ್ತೀನಿ. ಇದು ಬಾಕ್ರಿ, ಇದು ಬಾ ಅಲ್ಲ ಬಾಕ್ರಿ, ಇದು ಬೆಂಗನ್ ಬರ್ತಾ.
ಹಾಂ ಹಾಂ ಒಂದು ನಿಮಿಷ ಒಂದು ನಿಮಿಷ. ಇದು ಬಾಕ್ರಿ ಅಂತೆ, ಇದು ಬೆಂಗನ್ ಬರ್ತಾ ಅಂತೆ.
ಊಟ ಆಯ್ತು ರೀ?
ಇದು ಸ್ವಲ್ಪ ಸೈಡ್ಗೆ ಏನೋ ಒಂದು ಕೊಟ್ಟಿದ್ದಾರೆ, ಈರುಳ್ಳಿ ಕೊಟ್ಟಿದ್ದಾರೆ.
ಕೂದಲ ನೋಡ್ರಿ.
ಇದು ಕಾಂದಾ ಬಜಿ ಆಲ್ರೆಡಿ ತಿಂದು ಮುಗಿಸ್ಬಿಟ್ಟಿದ್ದೀವಿ. Sinhagad ಫೋರ್ಟ್ ಮೇಲೆ ಬಂದರೂ ಒಳ್ಳೆ ಊಟ ಸಿಕ್ಕಿದೆ.
ಚಾಪ ಮೇಲೆ ಕುಚೋನು ನ್ಯಾಚುರಲ್.
ಬೆಂಗನ್ ಬರ್ತಾ, ಅದ್ರ ಜೊತೆ ಒಂದು ಸ್ವಲ್ಪ ಖಾರ, ಅದ್ರ ಜೊತೆ ಇದೊಂದು ಸ್ವಲ್ಪ ಈರುಳ್ಳಿದೇನೋ ಖಾರ ಕೊಟ್ಟಿದ್ದಾರೆ. ಅದು ಯಾವ ಥರ ಇದೆ ನೋಡೋಣ. ಹ್ಞೂ ಚೆನ್ನಾಗಿದೆ. ಬಂದರೆ ಮಹಾರಾಷ್ಟ್ರ ಬಂದರೆ ಬಕ್ರಿ ಬಕ್ರಿ ಅಲ್ಲ ಬಾಕ್ರಿ <laughs> ಸಾರಿ ಬಾಕ್ರಿ ಬ್ಯಾಂಗನ್ ಭರ್ತಾ ತಿನ್ನೋದು ಮಿಸ್ ಮಾಡಬೇಡಿ. ತಿಂದಿದ್ದಾಯಿತು, ರೆಸ್ಟ್ ಮಾಡಿದ್ದು ಆಯಿತು, ಇವಾಗ ಹೋಗ್ತಾ ಇದ್ದೀವಿ ಮತ್ತೆ ಹಂಗೆ ಫುಲ್ ಎಲ್ಲ
ಮತ್ತೆ ಪಯಣ ಮುಂದೆ ಮತ್ತೆ ಪಯಣ ಮುಂದೆ ಶುರುವಾಗಿದ್ದು ಆಯ್ತು.
ಅಷ್ಟೇ, ಮತ್ತೆ ಪಯಣ ಮುಂದೆ ಶುರು ಆಗಿದೆ. ಬಟ್ ಒಳ್ಳೆ ಫುಡ್ ಇತ್ತು, ಒಳ್ಳೆ ಚೆನ್ನಾಗಿತ್ತು. ಮಹಾರಾಷ್ಟ್ರ ಸ್ಪೆಷಲ್ ಅದು ಆ್ಯಕ್ಚುಲಿ. ಭಾಕ್ರಿ, ಆಮೇಲೆ ಹಾಂ ಬ್ಯಾಂಗನ್ ಬ್ಯಾಂಗನ್ ಭರ್ತಾ, ಹಾಂ ಬ್ಯಾಂಗನ್ ಭರ್ತಾ ಭಾಕ್ರಿ ಅಂತೆ ಸಕ್ಕದಾಗಿತ್ತು. ಮತ್ತು ಕಾಂದಾ ಬಜಿನೂ ಸಖತ್ತಾಗಿತ್ತು. ಆ್ಯಕ್ಚುಲಿ ಯಾವ ಯಾವ ಜಾಗಕ್ಕೆ ಹೋಗ್ತೀವೋ ಆ ಕಲ್ಚರು ಆ ಫುಡ್ಡು ಚೆನ್ನಾಗೇ ಇರುತ್ತೆ. ಎಕ್ಸ್ಪ್ಲೋರ್ ಮಾಡಬೇಕು, ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಚೆನ್ನಾಗಿರುತ್ತೆ. ಮಹಾರಾಷ್ಟ್ರ ಕಡೆ ಬಂದರೆ ಖಂಡಿತ ಅದನ್ನು ಟ್ರೈ ಮಾಡಿ, ಸಕ್ಕದಾಗಿರುತ್ತೆ. ಇದು ಕಂಪ್ಲೀಟ್ ವ್ಯೂ ಪಾಯಿಂಟೇ. ಮಳೆಗಾಲದಲ್ಲಿ ಬಂದಿದ್ದರೆ ಫುಲ್ಲು ಗ್ರೀನರಿ ಇರೋದು, ಇವಾಗಲೂ ಇದೆ, ಬಟ್ ಅಂದರೆ ಇವಾಗ ಅಷ್ಟೊಂದು ಇಲ್ಲ, ಎಲ್ಲ ಫುಲ್ಲು ಡ್ರೈ ಲ್ಯಾಂಡ್ ಆ ಥರ ಆಗೋಗಿದೆ. ಮೇನ್ಲಿ ಫುಲ್ಲು ನಮಗೆ ಸುತ್ತಾಡಿ ನೋಡೋದಕ್ಕೂ ಕೂಡ ಫುಲ್ಲು ಬಿಸಿಲು ಬಂದ್ಬಿಟ್ಟಿದೆ. ಮಾಮ ಇಲ್ಲಿ ಬಾ, ಬೀಡ ತಿನ್ನೋಣ. ಇಷ್ಟೊತ್ತು ಫುಡ್ ತಿಂದಿದ್ದೀವಿ, ಈಗ ಬೀಡ ತಿನ್ನೋಣ. ಎಷ್ಟು ಟೈಪ್ಸ್ ಆಫ್ ಬೀಡಗಳಿದ್ದಾವೆ. ಅವರು ಚಾಕ್ಲೇಟ್ ವಾಲ, ಚಾಕ್ಲೇಟ್ ಬೀಡನೂ ಇದೆ.
ನನ್ನ ನಾ ಇದು ತಿಂತೀನಿ, ನಿನಗೆ ಅದು ಬೇಕನ?
ನಾನು ಚಾಕ್ಲೇಟ್ ಬೀಡ ತಿಂತೀನಿ. ಬೀಡಾದಲ್ಲೂ ಚಾಕ್ಲೇಟ್ ಫ್ಲೇವರು. ಜಿ ಮಾತಾರ್ಮ ಇಲ್ಲೇ ಸಕ್ತಾ
ಏಯ್ ಮೋತಾರ ಮಾಡಬೇಡ,
ರೆಸ್ಪೆಕ್ಟ್ ಕೊಟ್ಟು ಹೇಳ್ತಾ ಇದ್ದೀನಿ. ಹ್ಮ್
ಅದನ್ನ ಮಸ್ತ್ ಅದ.
ಹ್ಮ್ ಹ್ಮ್
ಅಲ್ಲ ನಾ ಅದು ತೊಗೊಂಡಿಲ್ಲ, ಸೂಪರ್ ಅದ.
ಸಖತ್ತಾಗಿದೆ
ಈ ಪಾನನ್ ಒಂದು ಸೂಪರ್
ಮ್ಯಾಮ್. ಅದಂಗಿದೆ
ಸೂಪರ್
ನಿಜವಾಗ್ಲೂ ಸಖತ್ತಾಗಿದೆ. ಈ ನನ್ನ ಮಗ ಸುತ್ತಾಡೋದಕ್ಕಿಂತ ತಿರ್ಗೋದಕ್ಕಿಂತ ತಿನ್ನೋದೇ ಜಾಸ್ತಿ ಅಂತ ಇದೆ ಅನ್ಸ್ ಅನಿಸುತ್ತೆ ನಿಮಗೆ ನೋಡೋರಿಗೆಲ್ಲ. ಆದ್ರೂ
ಪಾನ್ ಸೂಪರ್ ಅದ.
ಬಂದಮೇಲೆ ಇಂಥ ಜಾಗದಲ್ಲಿ ಎಷ್ಟು ತಿರುಗ್ತೀವೋ ಹಂಗೆ ತಿನ್ನಬೇಕು, ಇಲ್ಲ ಅಂತಂದರೆ ವೇಸ್ಟು.
ಅಲ್ಲಿಯ ಫುಡ್ ಅಲ್ಲಿಯ ಫುಡ್ಡನ್ನ ಎಕ್ಸ್ಪ್ಲೋರ್ ಮಾಡಬೇಕು.
ತಿನ್ನಬೇಕು, ತಿರುಗಬೇಕು. ಎಸ್, ಅಲ್ಲಿಯ ಫುಡ್ಡನ್ನು ಎಕ್ಸ್ಪ್ಲೋರ್ ಮಾಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಿಮಗೆ ಒಂದು ವಿಚಾರ ಹೇಳ್ತೀನಿ. ಒಂದು ಹಿಂದಿಯಲ್ಲಿ ಮೂವಿ ಇದೆ, ಜಿಂದಗಿ ದುಬಾರ ನಾ ಮಿಲೇಗಾ. ಅದರಲ್ಲಿ ಹೃತಿಕ್ ರೋಷನ್ದು ಒಂದು ಕ್ಯಾರೆಕ್ಟರ್ ಇದೆ. ಯಾವಾಗಲೂ ಕೆಲಸ ಮಾಡ್ತಾನೇ ಇರ್ತಾರೆ, ಆ ಥರ ಕ್ಯಾರೆಕ್ಟರ್ ಅದು. ಆ ಥರ ಕ್ಯಾರೆಕ್ಟ್ರ್ ಯಾವುದಾದ್ರೂ ಇದೆ ಅಂದರೆ ನನಗೆ ಪರಿಚಯ ಇರೋದ್ರಲ್ಲಿ ಇದೆ. ಇವಾಗ ಆಲ್ರೆಡಿ ನನ್ನ ಜೊತೆ ಸುತ್ತಾಡ್ತಾಯಿದ್ರು, ಈಗ ಆಲ್ರೆಡಿ ಒಂದು ಕೆಲಸ ಬಂತು, ಆಲ್ರೆಡಿ ಮಾತಾಡ್ತಿದ್ದಾರೆ, ಒಂದು ಫೋನ್ ಕಾಲಲ್ಲಿ ಹೋಗಿದ್ದಾರೆ. ಆ ಜಿಂದಗಿ ದುಬಾರ ನಾ ಮಿಲೇಗಾ ಕ್ಯಾರೆಕ್ಟ್ರ್, ಹೃತಿಕ್ ರೋಷನ್ ಕ್ಯಾರೆಕ್ಟ್ರೇ ಇದು.
ಆ ಥರ ಎಲ್ಲೋದ್ರೂ ಕೆಲಸ ಬರುತ್ತೆ. ನಿಮಗೆ ಒಂದು ವಿಚಾರ ತೋರಿಸ್ತೀನಿ. ಮೇಯ್ನ್ಲಿ ನೀವು ಕೆಲವರು ಹೊರಗಡೆನೇ ಬರಲ್ಲ, ಸುತ್ತಾಡಲ್ಲ ಅನ್ನೋರಿಗೆ ಇಲ್ಲಿ ನೋಡಿ ಯಾವ ಥರ ಎಲ್ಲ ಹತ್ಕೊಂಡ್ ಬರ್ತಾ ಇದ್ದಾರೆ ಅವರು. ಕಡ್ಡಿ ಸಪೋರ್ಟ್ ತಗೊಂಡು ಈ ಥರ ಫೋರ್ಟ್ನ ಟ್ರಕ್ಕಿಂಗ್ ಮಾಡಿ ಸುತ್ತಾಡಿ ಆಲ್ರೆಡಿ ಇಳೀತಿದ್ದಾರೆ. ಸೊ ನಾವು ಆಲ್ರೆಡಿ ಕೆಳಗಡೆ ಹೋಗ್ತಾ ಇದ್ದೀವಿ. ನೀವು ಇನ್ನಾದರೂ ಮನೆಯಲ್ಲೇ ಕೂತ್ಕೊಂಡಿರ್ತೀವಿ, ನಮಗೆ ಜಾಸ್ತಿ ಆ ಥರ ಎಲ್ಲ ಸುತ್ತಾಡೋಕ್ಕಾಗಲ್ಲ ಅನ್ನೋರಿಗೆ ಇಂಥವರೇ ಮೋಟಿವೇಶನು. ನೋಡಿ ಎಷ್ಟು ಐಟಮ್ಗಳಿದ್ದಾವೆ ತಿನ್ನೋವು ಅಂತಂದರೆ, ಇವನ್ನೆಲ್ಲ ನೋಡಿಕೊಂಡು ನಾರ್ಮಲಾಗಿ ಹಾಗೆ ಹೆಂಗೆ ಹೋಗ್ತಾರೆ. ನಾನೊಬ್ಬನೇ ಅಲ್ಲ, ಎಷ್ಟು ಜನ ನಿಂತಿದ್ದಾರೆ, ಅಷ್ಟು ಜನ ತಿನ್ನೋಕ್ಕೆ ನಿಂತಿರೋದು. ಸೊ ನಾನು ಪಕ್ಕ ಟ್ರೈ ಮಾಡ್ತೀನಿ ಏನೋ.